ನಾವು ಪ್ರತಿ ಸುತ್ತು ಗೋಡೆಗೆ ಮಳೆ ಹೊಡೆಯೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ನಾನು ಈ ಸ್ಟಿಕ್ಕರನ್ನು ತೊಗೊಂಡಿದ್ದೆ. harerama ಅಂತ ಬರೆದು, ಅಥವಾ ನಿಮಗೆ welcome ಬೇಕಿದ್ದರೆ welcome ಅಂತ ಬರ್ಕೊಂಡು ಈ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ರಟ್ಟಿನ ಬಾಕ್ಸನ್ನು ತೊಗೊಬಂದಿದ್ದೀನಿ. ಮಾವಿನ ಹಣ್ಣನ್ನು ತಂದಿರುವಂಥ ರಟ್ಟಿನ ಬಾಕ್ಸ್. ಈ ಬಾಕ್ಸನ್ನು ಕಟ್ ಮಾಡಿಕೊಂಡು 2 ಸೆಂಟಿಮೀಟರ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಒಂದು ಗೆರೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇದೇ ಥರದ್ದೇ ಬಾಕ್ಸ್ ಆಗಬೇಕಂತ ಯಾವುದೇ ಥರದ ರಟ್ಟಿನ ಬಾಕ್ಸ್ ಅಥವಾ ಕರ್ಟನ್ ಬಾಕ್ಸ್ ಆಗುತ್ತೆ. ಹಾಗೆ ಗೆರೆ ಹಾಕ್ಕೊಂಡಿದ್ರ ಮೇಲೇ ನಾನು ಅದನ್ನು ಕಟ್ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ಬೇಸ್ಗೆ ನಾನು ಕೇಕ್ ತಂದಿರುವಂತಹ ಒಂದು ಪ್ಲೇಟ್ ಇತ್ತು ನನ್ನ ಹತ್ರ, ಅದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಿಲ್ಲ ಅಂತಂದರೆ ರಟ್ಟಿನ ಬಾಕ್ಸನ್ನೇ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಯೂಸ್ ಮಾಡ್ಕೊಬೋದು. ಈಗ ಫೆವಿಕಲನ್ನು ಹಾಕಿಬಿಟ್ಟು ನಾನು ಎಲ್ಲ ಕಡೆ ಸ್ಪ್ರೆಡ್ ಮಾಡಿಬಿಟ್ಟು ಪೇಸ್ಟ್ ಮಾಡ್ತಾಯಿದ್ದೀನಿ. ಈ ಥರ ಸ್ಪ್ರೆಡ್ ಮಾಡೋದ್ರಿಂದ ಮಧ್ಯೆ ಮಧ್ಯೆ ಎಲ್ಲೂ ಎದ್ದು ಬರೋದಿಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ಇವಾಗ ಎಲ್ಲವನ್ನು ಅಂಟಿಸಿ ಆಯಿತು. ಮತ್ತು ಆ ಪ್ಲೇಟಿಂದ ಎಕ್ಸ್ಟ್ರಾ ಬಂದಿರೋವಂಥ ರಟ್ಟನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಹೀಗೆ ಉಲ್ಟಾ ಇಟ್ಕೊಂಡೆ ಕಟ್ ಮಾಡಬೇಕು, ಆಗ ನಮಗೆ ರೌಂಡ್ ಶೇಪ್ ಬರುತ್ತೆ ಮತ್ತು ಕಟ್ ಮಾಡೋದಕ್ಕೆ ಅಳತೆ ಚೆನ್ನಾಗಿ ಸಿಗುತ್ತೆ. ಆಮೇಲೆ ನಮಗೆ ಸ್ವಲ್ಪ ಸ್ವಲ್ಪ ನೀರು ಮತ್ತು ಫೆವಿಕಾಲ್ ಬೇಕು. ಅವೆರಡನ್ನ ತಗೊಂಡು ಮತ್ತು ಇಲ್ಲಿ ಒಂದು ಟಿಶ್ಯೂ ಪೇಪರ್ ಬೇಕು. ಸೊ ಟಿಶ್ಯೂ ಪೇಪರು ಸರಿಯಾಗಿ ಎಲ್ಲ ಕಡೆ ಕವರ್ ಆಗುತ್ತಾ ಅಂತ ನೋಡ್ಕೊಬೇಕು. ಕವರ್ ಆಗಿಲ್ಲ ಅಂತಂದರೆ ಮತ್ತೊಂದು ಟಿಶ್ಯೂ ಪೇಪರನ್ನು ತೊಗೋಬೇಕು. ನನಗೆ ಇಲ್ಲಿ ಫುಲ್ ಕವರ್ ಆಗಿದೆ, ಹಾಗಾಗಿ ನನಗೆ ಇನ್ನೊಂದು ಟಿಶ್ಯೂ ಪೇಪರ್ನ ಅವಶ್ಯಕತೆ ಬಿದ್ದಿಲ್ಲ. ಹಾಗೆ ಆ ಮಿಶ್ರಣವನ್ನು, ನೀರು ಮತ್ತು ಫೆವಿಕಾಲ್ ಮಿಶ್ರಣವನ್ನು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಮತ್ತು ಅಲ್ಲಿ ನಾವು ಗ್ಯಾಪ್ ಕೊಟ್ಟಿದ್ದೀವಲ್ಲ, ಆ ಗ್ಯಾಪಲ್ಲಿ ನೀಟಾಗಿ ಫಿಲ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ನಾನು ಪೇಂಟ್ ಮಾಡ್ತೀನಿ. ಇದಕ್ಕೆ ಬ್ರೌನ್ ಕಲರ್ ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್ನ ನಾನು ತೊಗೊಂಡೆ. ಸ್ವಲ್ಪ ಲೈಟ್ ಆಯಿತು ಅಂತ ನನಗನ್ನಿಸ್ತು, ಅದಕ್ಕೋಸ್ಕರ ನಾನು ಮತ್ತೆ ರೆಡ್ ಕಲರ್ ಕಾಂಬಿನೇಷನ್ನ ಪೇಂಟ್ ಮಾಡ್ತಿದ್ದೀನಿ. ಬ್ರೌನ್ ಮತ್ತು ರೆಡ್ ಕಲರ್ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿ ಕಾಣಿಸ್ತು ನನಗೆ. ಅದಿಲ್ಲ ಅಂತಂದರೆ ವುಡ್ ಕಲರ್ ಇದ್ದರೆ ಅದನ್ನೇ ಯೂಸ್ ಮಾಡ್ಬೋದು. ನನ್ನ ಹತ್ರ ವುಡ್ ಕಲರ್ ಇರಲಿಲ್ಲ, ಹಾಗಾಗಿ ಇವೆರಡರ ಕಾಂಬಿನೇಷನನ್ನು ನಾನು ಯೂಸ್ ಮಾಡಿಕೊಂಡೆ. ಸಣ್ಣ ಸೂಜಿ ಅಥವಾ ಪಿನ್ನನ್ನು ತಗೊಂಡು ಈ ಥರ ಮಧ್ಯದಲ್ಲಿ ಗ್ಯಾಪ್ ಬಿಟ್ಟಿರ್ತೀವಲ್ಲ, ಅಲ್ಲಿ ಗೆರೆಗಳನ್ನು ನೀಟಾಗಿ ಗೆರೆಯನ್ನು ಹಾಕೋಬೇಕು. ಇದು ಫೆವಿಕಾಲು ಮತ್ತು ನೀರನ್ನು ಹಾಕಿದ ತಕ್ಷಣ ಮಾಡ್ಕೊಬೇಕು, ಅವಾಗ ಮಾಡಿದ್ರೇ ಅದು ಚೆನ್ನಾಗಿ ಕೂರುತ್ತೆ. ಹಾಗೆ ನಾನಿಲ್ಲಿ ಯಾವುದೇ ಥರದ welcome ಬೋರ್ಡನ್ನು ಯೂಸ್ ಮಾಡ್ತಾ ಇಲ್ಲ, ನಾನು harerama ಅನ್ನುವಂಥದ್ದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ನಾನು ಕೈಯಲ್ಲಿ ಬರೆದು ಕಟ್ ಮಾಡ್ತಿರುವಂಥದ್ದು. ಪ್ರಿಂಟರ್ ಇದ್ದರೆ ಪ್ರಿಂಟರ್ನ ಯೂಸ್ ಮಾಡ್ಕೊಬೋದು. ಸೊ ಇಲ್ಲಾಂದರೆ ನೀಟಾಗಿ ಕನ್ನಡದಲ್ಲಿ ಕೈಯಲ್ಲಿ harerama ಅಂತ ಬರೆದು, ಅಥವಾ ನಿಮಗೆ welcome ಬೇಕಿದ್ದರೆ welcome ಅಂತ ಬರ್ಕೊಂಡು ಈ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು.
ನಾನು ಪಿಸ್ತಾ ಶೆಲ್ಲನ್ನು ತಂದಾಗ ಅದನ್ನ ಯಾವಾಗಲೂ ಸ್ಟೋರ್ ಮಾಡ್ತಾ ಇದ್ದೆ. ಸೊ ಅದರಲ್ಲೇ ಈ ಹೂವನ್ನು ಮಾಡಿರುವಂಥದ್ದು. ಒಂದು ಪೇಪರ್ಗೆ ಗಮ್ಮನ್ನು ಹಾಕ್ಕೊಂಡು ಹೀಗೆ ಪಿಸ್ತಾ ಶೆಲ್ಲನ್ನು ಅಂಟಿಸ್ತಾ ಹೋಗಬೇಕು, ಆಗ ಈ ಥರ ಫ್ಲವರ್ ಆಗುತ್ತೆ. ಸೊ ಇದಕ್ಕೆ ನಾನೀಗ ಕಲರನ್ನು ಹಾಕ್ತಾಯಿದ್ದೀನಿ. ರೆಡ್ ಮತ್ತು ಗ್ರೀನ್ ಕಾಂಬಿನೇಷನ್ನು ಮತ್ತು ಪಿಂಕು ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಎರಡು ಹೂವನ್ನು ಮಾಡ್ಕೊಳ್ತೀನಿ ನಾನು. ಇಲ್ಲಿ ಹಾಗೆ ಕಾರ್ಡ್ಬೋರ್ಡ್ ಹಿಂದ್ಗಡೆ ಅದನ್ನು ತೂಗು ಹಾಕಲಿಕ್ಕೋಸ್ಕರ ಉಲನ್ನು ಅಥವಾ ಯಾವುದಾದ್ರೂ ಒಂದು ದಾರದನ್ನು ತಗೊಂಡು ಅಲ್ಲಿ ಕೆಳಗಡೆ ಪೇಪರ್ಗೆ ಗಮ್ ಹಾಕಿ ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಇವಾಗ ಕೊನೆಯದಾಗಿ ನಾವು ಮಾಡ್ಕೊಂಡಂತಹ ಹೂವು, harerama ಸ್ಟಿಕ್ಕರು ಎಲ್ಲವನ್ನು ಅಂಟಿಸ್ಕೋಬೇಕು. ನಾನಿಲ್ಲಿ ಫೆವಿಕಾಲನ್ನು ಯೂಸ್ ಮಾಡಿದ್ದೀನಿ ಇದನ್ನೆಲ್ಲ ಅಂಟಿಸ್ಲಿಕ್ಕೆ. ಮತ್ತು ಎಕ್ಸ್ಟ್ರಾ ಡೆಕೋರೇಷನ್ ಬೇಕಾದರೆ ಮಾಡ್ಕೊಬೋದು. ನನ್ನ ಹತ್ರ ಇಲ್ಲಿ ಗೋಲ್ಡ್ ಕಲರ್ ಮಣಿ ಇತ್ತು, ಅದನ್ನೇ ನಾನು ಒಂದೊಂದನ್ನು ಈ ಥರ ಫೆವಿಕಾಲಿಂದ ಅಂಟಿಸ್ಕೊಂಡೆ. ಹೀಗೆ ಕಾಣಿಸ್ತಾ ಇದೆ ಫೈನಲ್ ಆಗಿ. ಹಾಗೆ ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಪ್ರತಿ ಸುತ್ತು ಗೋಡೆಗೆ ಮಳೆ ಹೊಡೆಯೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ನಾನು ಈ ಸ್ಟಿಕ್ಕರನ್ನು ತೊಗೊಂಡಿದ್ದೆ. ಇದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ತುಂಬ ಸ್ಟ್ರಾಂಗ್ ಇದೆ ಇದರಲ್ಲಿ ಗಮ್ಮು. ನಾವು ಇದನ್ನು ಟೈಲ್ಸು, ಗ್ಲಾಸು, ಮಾರ್ಬಲ್ಸು ಈ ಥರ ಎಲ್ಲದ್ರ ಮೇಲೆ ಅಂಟಿಸ್ಕೊಬೋದು. ಆದರೆ ಬಣ್ಣದ ಗೋಡೆ ಮೇಲೆ ಮಾತ್ರ ಅಂಟಿಸ್ಬಾರ್ದು. ಇದು ಕಡಿಮೆ ಪ್ರೈಸ್ಗೆ ನನಗೆ ಸಿಕ್ಕಿರೋದು. ಲಿಂಕ್ ಬೇಕಿದ್ದರೆ ಹಾಕಿರ್ತೀನಿ ನೋಡಿ. ಟೋಟಲ್ಲು 25 ಪೀಸಸ್ ಬಂದಿದೆ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.